ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾ ವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ ಎಂಟುನೂರ ಎಪ್ಪತ್ತೈದನೆಯ ಶ್ರೀನಾಮ ತ್ರಿಪುರಮಾಲಿನಿ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಮಾತೆಯ ಎಂಟುನೂರ ಎಪ್ಪತ್ತಾರನೆಯ ಶ್ರೀನಾಮ ನಿರಾಮಯ. ಶ್ರೀಮಾತೆಯು ರೋಗರಹಿತಳು ಅಂತ. ಈ ನಿರಾಮಯ ಅನ್ನುವುದರಲ್ಲಿ ಆಮಯ ಅಂತಂದ್ರೆ ಆದಿವ್ಯಾಧಿಗಳು ಅಂತ, ನಿರ್ ಅಂತಂದ್ರೆ ಇಲ್ಲ ಅಂತ ಅರ್ಥ. ಹಾಗಾಗಿ ನಿರಾಮಯ ಅಂತಂದ್ರೆ ಒಟ್ಟಾರೆ ಅರ್ಥ ಶ್ರೀಮಾತೆಗೆ ಆದಿವ್ಯಾಧಿಗಳು ಇಲ್ಲ ಅಂತ. ಈ ಆದಿವ್ಯಾಧಿಗಳೆಲ್ಲ ಶರೀರದ ಲಕ್ಷಣ, ಶರೀರ ಇದ್ದಾಗ ಬರುವಂಥದ್ದು ಅಂತ. ಆದರೆ ಅಮ್ಮ ಕೇವಲ ಸಾಕ್ಷಿ ಚೈತನ್ಯ ಸ್ವರೂಪಳಾದ್ದರಿಂದ ಶರೀರಕ್ಕೆ ಬರಬಹುದಾದಂಥ ರೋಗ ರುಜುನಾದಿಗಳು ಚೈತನ್ಯಕ್ಕೆ ಬರುವುದಿಲ್ಲ. ಈ ಚೈತನ್ಯ ಸದಾ ಸರ್ವಕಾಲದಲ್ಲೂ ಮಂಗಳ ಸ್ವರೂಪದಲ್ಲಿರುತ್ತೆ. ಹಾಗಾಗಿ ಅಮ್ಮ ನಿರಾಮಯ ಅಂತ ಅನಿಸಿದ್ದಾಳೆ. ಮತ್ತೆ ಯಾರು ಆತ್ಮತತ್ವದ ನೆಲೆಯಲ್ಲಿ ಸ್ಥಿತರಾಗಿ ಬ್ರಹ್ಮಭಾವವನ್ನು ಹೊಂದಿದ ಜ್ಞಾನಿಗಳಿರ್ತಾರೆ ಅವರೂ ಸಹ ನಿರಾಮಯರು ಅಂತ ಹೇಳಿ ಕರೆಸಿಕೊಳ್ಪಡ್ತಾರೆ ಅಂತ. ಯಾಕೆ ಅಂದರೆ ಅವರು ಈ ಶರೀರ ನಾನಲ್ಲ ಅನ್ನುವಂತಹ ಸ್ಪಷ್ಟವಾದ ನಿಲುವನ್ನು ಹೊಂದಿರ್ತಾರೆ ಅಂತ. ತಮ್ಮ ಶರೀರಕ್ಕೆ ಬರಬಹುದಾದ ಆದಿವ್ಯಾಧಿಗಳನ್ನು ಅವರು ಹೇಗೆ ನೋಡ್ತಾರಪ್ಪ ಅಂತಂದರೆ, ಈಗ ನಾವು ಈ ಹೊರಗಡೆ ಯಾವುದಾದ್ರೂ ಒಂದು ವಸ್ತುವನ್ನೋ ವ್ಯಕ್ತಿಯನ್ನೋ ಹೇಗೆ ಸಾಕ್ಷಿಯಾಗಿ ನೋಡ್ತೇವೆಯೋ, ನನ್ನಿಂದ ಇದು ಬೇರೆ ಅನ್ನುವಂತಹ ತುಂಬ ಸುಸ್ಪಷ್ಟವಾದ ಜ್ಞಾನ ಇದ್ದು ನೋಡ್ತೇವೆಯೋ, ಹಾಗೆ ಜ್ಞಾನಿಗಳು ತಮ್ಮ ಶರೀರವನ್ನು ಹಾಗೆ ನೋಡ್ತಾರೆ. ಇದು ಬೇರೆಯದ್ದು, ಇದು ನನ್ನದಲ್ಲ, ಇದು ಯಾವುದೋ ಹೊರಗಿನದ್ದು ಅಂತ ನೋಡ್ತಾರೆ. ಆದ್ದರಿಂದ ಅಮ್ಮನನ್ನು ಹೊಂದಬೇಕು ಎಂದು ಸಾಧನೆ ಮಾಡಿದ ಭಕ್ತರಿಗೆ ಸಿಗುವ ಲಾಭ ಏನಪ್ಪ ಅಂತಂದರೆ, ಆದಿವ್ಯಾಧಿಗಳಿಂದ ಮುಕ್ತಳನ್ನಾಗಿ ಮಾಡ್ತಾಳೆ ಜಗನ್ಮಾತೆ. ಏಕೆಂದರೆ ಅವಳು ನಿರಾಮಯಳು, ಅವನನ್ನು ನಂಬಿದಂತಹ ಭಕ್ತರಿಗೆ ನಿರಾಮಯ ಸ್ಥಿತಿಗೆ ಕರೆದುಕೊಂಡು ಹೋಗ್ತಾಳೆ ಅಂತ. ಎಂಟುನೂರ ಎಪ್ಪತ್ತೇಳನೆಯ ಲಲಿತೆಯ ಶ್ರೀನಾಮ ನಿರಾಲಂಬ.
ಶ್ರೀಮಾತೆಯು ಆಲಂಬನಾಶೂನ್ಯಳು ಅಂತ, ನಾಸ್ತಿ ಆಲಂಬಾಂತರಂ ಯಸ್ಯಾಹಸ ಅಂತ. ಆಲಂಬನ ಅಂತಂದ್ರೆ ಆಧಾರ, ಆಸರೆ ಅಂತ ಅರ್ಥ. ನಿರ್ ಅಂತಂದ್ರೆ ಇಲ್ಲದವಳು ಅಂತ. ಹಾಗಾಗಿ ನಿರಾಲಂಬ ಅಂತಂದ್ರೆ ತನಗೆ ಯಾವುದೇ ಆಸರೆ ಬೇಕಾಗಿಲ್ಲದೇ ಇರುವವಳು ಅಂತ. ಆದರೆ ಅವಳು ಎಲ್ಲಕ್ಕೂ ತಾನೇ ಆಸರೆಯಾಗಿದ್ದಾಳೆ, ಆಧಾರವಾಗಿದ್ದಾಳೆ. ಸರ್ವಾಲಂಬನಸ್ಯ ಆಲಂಬನಾನುತಃ ಅಯೋಗಾತ್ ನಿರಾಲಂಬ ಅಂತ ಹೇಳಿದ್ದಾರೆ. ನೋಡಿ, ಸೃಷ್ಟಿಯಲ್ಲಿ ಯಾವುದು ಪರಿಚ್ಛಿನ್ನ ವಸ್ತು ಇದೆಯೋ, ಅಂದರೆ ಮಿತಿಗೆ ಒಳಪಡುವಂಥದ್ದು ಇದೆಯೋ, ಅದಕ್ಕೆ ಆಲಂಬನ ಇರಲೇಬೇಕು ಅಂತ, ಆಧಾರ ಇರಬೇಕು. ಒಬ್ಬ ವೃದ್ಧರು ಕೈಗೋಲನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಅವರಿಗೆ ನಡೆದುಕೊಂಡು ಹೋಗಲಿಕ್ಕೆ ಕೈಗೋಲು ಆಧಾರ. ಆ ಕೈಗೋಲಿಗೆ ಯಾವುದಪ್ಪ ಆಧಾರ ಅಂತಂದರೆ ಭೂಮಿಯೇ ಆಧಾರ. ಭೂಮಿಯು ಸೂರ್ಯನ ಗುರುತ್ವಾಕರ್ಷಣೆಯಿಂದ ಹಿಡಿದು ನಿಂತಿದೆ, ಆದ್ದರಿಂದ ಭೂಮಿಗೆ ಸೂರ್ಯನೇ ಆಧಾರ. ಆದರೆ ಸೂರ್ಯನಿಗೆ ಯಾವುದು ಆಧಾರ ಅಂತಂದರೆ ಸೂರ್ಯನೇ ಮೊದಲಾದಂಥ ಸಮಸ್ತ ಆಕಾಶಕಾಯಗಳಿಗೆ, ಗ್ರಹಗಳಿಗೆ ಇತ್ಯಾದಿಗಳಿಗೆ ಆಲಂಬನವೇ ಸರ್ವತ್ರ ವ್ಯಾಪಕಳಾದ ಜಗನ್ಮಾತೆ. ಹೀಗೆ ಅಮ್ಮ ಎಲ್ಲಕ್ಕೂ ತಾನು ಆಲಂಬನವಾಗಿದ್ದಾಳೆ. ಆದರೆ ಸರ್ವತ್ರ ವ್ಯಾಪಕಳಾದ ಅಮ್ಮನಿಗೆ ಯಾವುದೇ ಆಲಂಬನ ಬೇಕಿಲ್ಲ ಅಂತ. ಮತ್ತು ಇನ್ನೊಂದು ಮಾತನ್ನು ಹೇಳಿದ್ದಾರೆ, ಅವಾನ್ ಮಾನಸಗೋಚರತ್ವಾತ್ ನಿರಾಲಂಬ ಅಂತ. ಜಗನ್ಮಾತೆಯು ಮಾತಿಗೆ ನಿಲುಕದವಳು ಅಂತ, ಮತ್ತೆ ಮನಸ್ಸಿಗೆ ಅರ್ಥವಾಗದವಳು. ಹೀಗೆ ವಿಶ್ವವ್ಯಾಪಿಯಾದ ಅಣುರೇಣು ತೃಣಕಾಷ್ಟಗಳಲ್ಲಿಯೂ ಸರ್ವತ್ರ ವ್ಯಾಪಕಳಾದ ಅಮ್ಮನನ್ನ ಯಾವ ಶಬ್ದದಿಂದಲೂ ಸೆರೆ ಹಿಡಿಯಲು ಸಾಧ್ಯವಿಲ್ಲ, ಮತ್ತೆ ಮನಸ್ಸಿಗೂ ಅರ್ಥ ಮಾಡಿಕೊಳ್ಳಲು ಅವಳು ಸಿಗುವುದಿಲ್ಲ. ಹಾಗಾಗಿ ಆ ಬ್ರಹ್ಮ ಪದಾರ್ಥವನ್ನು ತಿಳಿಯಲು ಹೊಂದಲು ಸಾಧ್ಯವಿಲ್ಲದ್ದರಿಂದ ಕೇನೋಪನಿಷತ್ತು ಈ ಮಾತು ಹೇಳುತ್ತೆ, ಎನ್ ಮನಸಾನ ಮನುತೇ, ಯಾವುದನ್ನ ಮನಸ್ಸಿನಿಂದ ಮನನ ಮಾಡಲು ಸಾಧ್ಯವಿಲ್ಲವೋ, ಯಾವುದರಿಂದ ಮನಸ್ಸು ಮನನ ಮಾಡಲ್ಪಟ್ಟಿದೆ ಅಂತ ಹೇಳ್ತಾರೋ ಅದನ್ನ ಬ್ರಹ್ಮನ್ ಅಂತ ತಿಳಿ ಅಂತ ಉಪನಿಷತ್ಕಾರರು ಹೇಳ್ತಾರೆ. ಅಂದರೆ ಮನಸ್ಸಿಗೆ ಆ ಬ್ರಹ್ಮ ಪದಾರ್ಥ ಅರ್ಥವಾಗುವುದಿಲ್ಲ, ಆದರೆ ಏನೆಲ್ಲ ಅರ್ಥ ಮಾಡಿಕೊಳ್ಳುತ್ತೋ ಮನಸ್ಸು ಅದರ ಹಿಂದೆ ಈ ಬ್ರಹ್ಮ ಪದಾರ್ಥ ಇರುತ್ತೆ ಅನ್ನುವ ಚಿಂತನೆಯನ್ನು ಹೇಳಿದ್ದಾರೆ. ಮತ್ತೆ ನಾನು ಇರಲಿಕ್ಕೆ ಈ ಶರೀರವೇ ಆಲಂಬನ ಅಂತ ಹೇಳಿ ಭಾವಿಸ್ತೇವೆ.
ಶರೀರ ಇರಲಿಕ್ಕೆ ಯಾವುದು ಆಲಂಬನವಾಗತ್ತೆ ಹಾಗಾದರೆ ಅಂದರೆ ಜೀವಾತ್ಮ ಆಲಂಬನವಾಗತ್ತೆ. ಈ ಜೀವಾತ್ಮನು ಇರಲಿಕ್ಕೆ ಯಾವುದು ಆಲಂಬನವಾಗತ್ತೆ ಅಂತಂದರೆ ಚೈತನ್ಯವಾದ ಆತ್ಮವಸ್ತುವೇ ಆಲಂಬನವಾಗಿರುತ್ತೆ, ಆಧಾರವಾಗಿರುತ್ತೆ ಅಂತ. ಇನ್ನು ಈ ಆತ್ಮಕ್ಕೆ ಯಾವುದು ಆಲಂಬನ ಅನ್ನುವಂತಹ ಪ್ರಶ್ನೆ ಪ್ರಶ್ನೆಯಾಗೇ ಉಳಿದು ಬಿಡುತ್ತೆ. ಏಕೆಂದರೆ ಈ ಆತ್ಮತತ್ವಕ್ಕಿಂತಲೂ ಮಿಗಿಲಾದದ್ದು ಮತ್ತೊಂದು ಇಲ್ಲ. ಇಂತಹ ಆತ್ಮತತ್ವ ತನ್ನಷ್ಟಕ್ಕೆ ತಾನೇ ಆಧಾರರಹಿತವಾಗಿ ಸರ್ವತ್ರ ವ್ಯಾಪಕವಾಗಿ ಬ್ರಹ್ಮವಸ್ತುವಾಗಿದೆ. ಆ ಬ್ರಹ್ಮವಸ್ತುವೇ ಪರಬ್ರಹ್ಮ ಸ್ವರೂಪಿಣಿಯಾದ ಜಗನ್ಮಾತೆ. ಆದ್ದರಿಂದ ಅವಳಿಗೆ ಯಾವುದೇ ಆಲಂಬನಗಳು ಬೇಕಿಲ್ಲ ಅಂತ ಹೇಳಿ ಕಠೋಪನಿಷತ್ತು ಹೀಗೆ ಹೇಳಿದೆ. ಯಾರು ಈ ಪರಮವಾದ ಶ್ರೇಷ್ಠವಾದ ನಿರಾಲಂಬವಾದ ತತ್ವವನ್ನು ತಿಳಿಯುತ್ತಾರೋ, ಅನುಭವಿಸುತ್ತಾರೋ ಅವರು ಬ್ರಹ್ಮಲೋಕವನ್ನೇ ಹೊಂದಿಬಿಡ್ತಾರೆ ಅಂತ. ಏತದಾಲಂಬನಂ ಶ್ರೇಷ್ಠಂ ಏತದಾಲಂಬನಂ ಪರಂ ಏತದಾಲಂಬನಂ ಜ್ಞಾತ್ವಾ ಬ್ರಹ್ಮಲೋಕೆ ಮಹೀಯತೆ ಅನ್ನುವಂಥ ವಿವರಣೆಯನ್ನ ಉಪನಿಷತ್ ಹೇಳಿದೆ. ಆ ಆಲಂಬನವೇ ಲೋಕಕ್ಕೆ ಆಧಾರ, ಆ ಆಲಂಬನವೇ ನನ್ನ ಶರೀರ ಧಾರಣೆಗೆ ಆಧಾರ. ಆದರೆ ಆ ಚೈತನ್ಯ ವಸ್ತುವಿಗೆ, ಆ ಪರತತ್ವಕ್ಕೆ ಯಾವುದೂ ಆಧಾರ ಬೇಕಿಲ್ಲ, ಅದು ನಿರಾಧಾರ, ನಿರಾಲಂಬ ಅಂತ. ಎಂಟುನೂರ ಎಪ್ಪತ್ತೆಂಟನೆಯ ಲಲಿತೆಯ ಶ್ರೀನಾಮ ಸ್ವಾತ್ಮಾರಾಮ. ಶ್ರೀಮಾತೆಯು ತನ್ನಲ್ಲಿಯೇ ತಾನು ಸದಾಕಾಲ ರಮಿಸುತ್ತಿರುತ್ತಾಳೆ ಅಂತ. ಸ್ವಾತ್ಮನ್ಯೇವ ಆರಾಮಃ ಕ್ರೀಡನಂ ಯಸ್ಯಾಹ ಸಾ ಅಂತ ಹೇಳಿದ್ದಾರೆ. ಯಾರು ಇಂದ್ರಿಯಾರಾಮರಲ್ಲವೋ, ಇಂದ್ರಿಯಾರಾಮ ಅಂತಂದರೆ ಇಂದ್ರಿಯಗಳಿಗೆ ಮನಸ್ಸಿಗೆ ಸದಾ ತೃಪ್ತಿಪಡಿಸುವಂತಹ ಕೆಲಸದಲ್ಲೇ ನಿರುತರಾಗಿರ್ತಾರೆ, ಅವರನ್ನ ಇಂದ್ರಿಯಾರಾಮರು ಅಂತ ಹೇಳಿ ಕರೀತಾರೆ. ಅಂದರೆ ಇಂದ್ರಿಯಗಳಿಗೆ ಸಂತೋಷ ಕೊಡುವಂತಹ ಕೆಲಸದಲ್ಲಿ ಅವರಿರ್ತಾರೆ ಅಂತ. ಅಂತಹವರನ್ನು ಕುರಿತು ಭಗವಂತ ಗೀತೆಯಲ್ಲಿ ಹೀಗೆ ಹೇಳಿದ್ದಾನೆ, ಅಘಾಯುರಿಂದ್ರಿಯಾರಾಮೋ ಮೋಘಂ ಪಾರ್ಥ ಸಜೀವತಿ ಅಂತ. ಆದರೆ ಸ್ವಾತ್ಮಾರಾಮ ಅಂತಂದರೆ ಯಾರಿಗೆ ಬಹಿರ್ಮುಖತ್ವ ಅನ್ನುವುದೇ ಇಲ್ಲವೋ, ಈ ಶರೀರದಿಂದ ಲೋಕದಲ್ಲಿ ವ್ಯವಹರಿಸುತ್ತಿದ್ದರೂ ಸಹ ನಾನು ಈ ಶರೀರ ಅಲ್ಲ ಅನ್ನುವಂತಹ ದೃಢವಾದ ಪ್ರಜ್ಞೆಯಲ್ಲಿ ಅವರು ಸ್ಥಿತರಾಗಿರ್ತಾರೋ, ಯಾರು ಕೇವಲ ಸದಾಕಾಲದಲ್ಲಿಯೂ ಆತ್ಮದಲ್ಲೇ ಸ್ಥಿತರಾಗಿದ್ದು ಆ ಆತ್ಮಚಿಂತನೆಯಲ್ಲೇ ಸದಾಕಾಲ ರಮಿಸುತ್ತಿರುತ್ತಾರೋ, ಆನಂದವನ್ನು ಹೊಂದುತ್ತಿರುತ್ತಾರೋ ಅವರು ಸ್ವಾತ್ಮಾರಾಮರು ಅಂತ.
ತನ್ನಲ್ಲಿ ತಾನು ರಮಿಸುವವರು. ಇಂತಹ ಜ್ಞಾನಿಗಳಿಗೆ ಬಾಹ್ಯ ಪ್ರಪಂಚದ ವಸ್ತುಗಳಾಗಿರಬಹುದು, ವ್ಯಕ್ತಿಗಳಾಗಿರಬಹುದು, ಇದ್ಯಾವುದೂ ಆಲಂಬನ ಬೇಕಾಗಿಲ್ಲ. ಆನಂದ ಎಲ್ಲೋ ಹೊರಗಡೆ ಸಿಗತ್ತೆ ಅಂತ ಅಂದ್ಕೊಳ್ತೀವಲ್ಲ, ವಸ್ತುಗಳಿಂದಲೋ ವ್ಯಕ್ತಿಗಳಿಂದಲೋ, ಅದು ಭ್ರಮಾನಂದ. ಅದು ತಾತ್ಕಾಲಿಕವಾದ ಆನಂದ ಕೊಡುತ್ತಷ್ಟೇ ಬಿಟ್ಟರೆ ಅದು ಸತ್ಯವಾದ, ನಿತ್ಯವಾದ, ಶಾಶ್ವತವಾದ ಆನಂದವಾಗಿರೋದಿಲ್ಲ. ಹೀಗಾಗಿ ಜಗನ್ಮಾತೆ ಪರಬ್ರಹ್ಮಸ್ವರೂಪಿಣಿಯಾದ್ದರಿಂದ ಇವಳಿಗೆ ಸ್ವಾತ್ಮಾರಾಮ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಅವಳು ಕೇವಲ ಚೈತನ್ಯ ಸ್ವರೂಪಳಾಗಿರುವುದರಿಂದ, ಯಾವುದೇ ಆಲಂಬನ ಇವಳಿಗೆ ಇಲ್ಲದ್ದರಿಂದ ತನ್ನಲ್ಲಿ ತಾನು ಸದಾಕಾಲ ರಮಿಸ್ತಾ ಇರ್ತಾಳೆ ಅನ್ನುವ ಅರ್ಥದಲ್ಲಿ ಸ್ವಾತ್ಮನೇ ಸ್ವಚಿತ್ತ ವಿನೋದಾಯ ಆರಾಮ ಕ್ರೀಡಾ ಸಾಧನಂ ಪ್ರಪಂಚಂ ಯಸ್ಯಾಹ ಸಾ ಅಂತ ಹೇಳಿದ್ದಾರೆ. ಅಂದರೆ ಯಾರಿಗೆ ತನ್ನ ಮನದ ವಿನೋದಕ್ಕಾಗಿ ಈ ಪ್ರಪಂಚವೇ ಆಟದ ವಸ್ತುವಾಯಿತೋ ಆಕೆ ಸ್ವಾತ್ಮಾರಾಮಳು ಅಂತ ಹೇಳ್ತಾ ಇದ್ದಾರೆ. ಇನ್ನು ಮಾರ್ಕಂಡೇಯ ಪುರಾಣ ಹೀಗೆ ಹೇಳುತ್ತೆ, ತ್ವಂ ಅಕ್ಷರಂ ಪರಮಂ ದೇವಿ ಯಚ್ಚ ಸರ್ವಂ ಪ್ರತಿಷ್ಠಿತಂ ದಾರುಣ್ಯವಸ್ಥಿತೋ ವಹ್ನಿ ಭೌಮಾಶ್ಚ ಪರಮಾಣವಃ ತಥಾ ತ್ವಯಿ ಸ್ಥಿತಂ ಬ್ರಹ್ಮ ಜಗಚ್ಛೇದಮಶೇಷತಃ ಅಂತ ಹೇಳಿದ್ದಾರೆ. ಅಮ್ಮ, ನೀನು ನಾಶವಾಗದ ಅಕ್ಷರ ಸ್ವರೂಪಳು, ನಿನ್ನಲ್ಲೇ ಎಲ್ಲವೂ ಪ್ರತಿಷ್ಠಿತವಾಗಿದೆ. ಹೇಗೆ ಅಂತಂದರೆ ಕಟ್ಟಿಗೆಯಲ್ಲಿ ಬೆಂಕಿ ಇದ್ದ ಹಾಗೆ ಅಂತ ಹೇಳಿದ್ದಾರೆ. ನಿನ್ನಲ್ಲಿ ಈ ವಿಶಾಲವಾದ ಜಗತ್ತು ಅಡಕವಾಗಿದೆ, ಮತ್ತೆ ಈ ಜಗತ್ತಿನಲ್ಲೆಲ್ಲ ನೀನೇ ಇದ್ದೀಯೇ, ಅಂತರ್ಬಹಿಶ್ಚ ತತ್ಸರ್ವಂ, ಎಲ್ಲವೂ ನೀನೇ. ಹೀಗಾಗಿ ಪ್ರಪಂಚಕ್ಕೆ ಅತೀತಳಾಗಿ ನೀನು ದ್ವಂದ್ವಗಳನ್ನು ಮೀರಿದವಳಾದ್ದರಿಂದ ಸ್ವಾತ್ಮಾರಾಮದಲ್ಲಿ ಸ್ಥಿತಳಾಗಿರ್ತೀಯ ಅನ್ನುವಂಥ ವಿವರಣೆಯನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ಹೇಳುತ್ತಿರುವಂಥ ಹಯಗ್ರೀವ ಸ್ವಾಮಿಗಳು ಲಲಿತೋಪಾಖ್ಯಾನದಲ್ಲಿ ಬರುವ ಚಿಂತನೆ, ಅಗಸ್ತ್ಯರಿಗೆ ತ್ರಿಶತಿಯೆಲ್ಲ ಬೋಧಿಸಿದ ಮೇಲೆ ಅದರ ಒಟ್ಟು ಸಾರವನ್ನು ಹೇಳ್ತೇನೆ ಕೇಳಪ್ಪ ಅಗಸ್ತ್ಯ ಅಂತ ಹೇಳಿ ಹಯಗ್ರೀವ ಸ್ವಾಮಿಗಳು ಈ ಮಾತನ್ನು ಹೇಳ್ತಾರೆ. ಸ್ವಾತ್ಮೈವ ದೇವತಾ ಪ್ರೋಕ್ತ ಲಲಿತಾ ವಿಶ್ವವಿಗ್ರಹ ಅಂತ ಹೇಳಿದ್ದಾರೆ. ಲಲಿತಾ ತ್ರಿಪುರ ಸುಂದರಿ ಎಂದರೆ ಯಾರು ಅಂತ ತಿಳಿದಿದ್ದೀಯಾ? ಸ್ವ ಆತ್ಮ, ನಾನು ಎಂದು ನೀನು ನಿನ್ನನ್ನು ತೋರಿಸಿಕೊಳ್ಳುತ್ತಿರುವೆಯಲ್ಲ, ಹಾಗೆ ಹೇಳಲಿಕ್ಕೆ ಅಥವಾ ತೋರಿಸಿಕೊಳ್ಳಲಿಕ್ಕೆ ಯಾವುದು ಆಧಾರವಾಗಿದೆಯೋ ಆ ಆತ್ಮವೇ ಶ್ರೀಲಲಿತೆ. ಅವಳು ನಿನ್ನಲ್ಲಿ ಮಾತ್ರ ಇದ್ದಾಳೆ ಅಂತ ಹೇಳಿ ಅವಳನ್ನು ಪರಿಚ್ಛಿನ್ನಗೊಳಿಸಬೇಡ, ಮಿತಿಯಲ್ಲಿ ನೋಡಬೇಡ. ಅವಳು ಅಪರಿಮಿತಳು, ವಿಶ್ವವಿಗ್ರಹ.
ನಿನ್ನಲ್ಲಿರುವ ಆತ್ಮದಂತೆಯೇ ಪ್ರತಿಯೊಂದು ಜೀವಿಯಲ್ಲೂ ಅವಳೇ ಇದ್ದಾಳೆ, ವಿಶ್ವವೆಲ್ಲ ಇದ್ದಾಳೆ. ಆದ್ದರಿಂದ ಅವಳು ವಿಶ್ವವಿಗ್ರಹ. ಇಂತಹ ವಿಶ್ವವಿಗ್ರಹಳೇ ನನ್ನಲ್ಲಿದ್ದಾಳೆ ಅಂದಾಗ ನಮಗೆ ನಿಜವಾಗಿ ಎಷ್ಟು ಆನಂದವಾಗಬೇಕು. ಇಂದ್ರಿಯಾತೀತವಾದ, ದ್ವಂದ್ವಗಳಿಲ್ಲದ, ತ್ರಿಗುಣಗಳನ್ನು ಮೀರಿದ, ತ್ರಿ ಅವಸ್ಥೆಗಳನ್ನು ಮೀರಿದ, ತ್ರಿಕಾಲಾತೀತವಾದ, ತ್ರಿಶರೀರಾತೀತವಾದ ಇಂತಹ ಸ್ಥಿತಿಯಲ್ಲಿ ಅನುಭವಿಸುವ ಪರಮ ಉತ್ಕೃಷ್ಟವಾದ ಅವರ್ಣನೀಯವಾದ ಆನಂದವೇ ಸ್ವಾತ್ಮಾರಾಮ ಆನಂದವಾಗಿರುತ್ತೆ ಅಂತ. ಮತ್ತೊಂದು ದೃಷ್ಟಿಯಲ್ಲಿ ಈ ಸ್ವಾತ್ಮಾರಾಮ ಅನ್ನುವ ನಾಮವನ್ನು ಬಿಡಿಸಿದಾಗ ಮತ್ತೊಂದು ಅರ್ಥ ಹೊರಡುತ್ತೆ ಅಂತ ಹೇಳ್ತಾರೆ. ಸ್ವ ಆತ್ಮ ಆರಾಮ ಅನೈವೋ ಆರಾಮಃ ಕ್ರೀಡನಂ ವಿಹರಣಂ ವೃತ್ತಿತ್ವಂ ಯಸ್ಯಾಹವ ಅಂತ ಹೇಳಿದ್ದಾರೆ. ಇಲ್ಲಿ ಸ್ವಂ ಅಂತಂದ್ರೆ ಜಗತ್ತು ಅಂತ ತಿಳಿಯಬೇಕು. ಆತ್ಮ ಅಂತಂದ್ರೆ ಇಲ್ಲಿ ಜಗತ್ತಿನ ಹಿಂದೆ ಇರಬಹುದಾದ ಬ್ರಹ್ಮ ಪದಾರ್ಥ. ಅಂದರೆ ಇದೆ, ಹೇಗಿದೆ ಅಂದರೆ ಮರೆಯಾಗಿದೆ, ಯಾರ ಕಣ್ಣಿಗೂ ಕಾಣದಂತೆ ಇದೆ ಅಂತ. ಹೀಗೆ ಈ ಎರಡೂ ಯಾವ ದೇವಿಗೆ ಕ್ರೀಡಾ ಸಾಮಗ್ರಿಗಳಾಗಿದೆಯೋ ಅವಳು ಸ್ವಾತ್ಮಾರಾಮಳು ಅಂತ. ಅಂದರೆ ಜಗತ್ತು ಮತ್ತೆ ಆ ಪರಬ್ರಹ್ಮತತ್ವ ಎರಡೂ ಅಮ್ಮನಿಗೆ ಆಟದ ವಸ್ತುಗಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ವಿಶೇಷವಾದ ಚಿಂತನೆಯಲ್ಲಿ ಸ್ವಮಾತ್ಮೀಯಂ ಜಗಚ್ಚ ಆತ್ಮ ಬ್ರಹ್ಮಚ ಅನಯೋಹೋ ಆರಾಮಃ ಕ್ರೀಡನಂ ವಿಹರಣಂ ವೃತ್ತಿ ಅಂತ ಹೇಳಿದ್ದಾರೆ. ಅಂದರೆ ಅಮ್ಮ ತನ್ನ ಆತ್ಮದೊಂದಿಗೆ ಯಾವಾಗಲೂ ಕ್ರೀಡಿಸ್ತಾ ಇರ್ತಾಳೆ, ಮತ್ತೆ ಈ ಪ್ರಪಂಚದೊಂದಿಗೆ ಸದಾಕಾಲವು ಆನಂದದಿಂದ ಕ್ರೀಡಿಸ್ತಾ ಇರ್ತಾಳೆ. ಸರಿ, ಆತ್ಮಾರಾಮ ಅನ್ನುವಂತಹ ಸ್ಥಿತಿಯಲ್ಲಿ ಅವಳು ಆತ್ಮನಲ್ಲಿ ಕ್ರೀಡಿಸ್ತಾ ಇರ್ತಾಳೆ ಅಂತ ನಾವು ಕೇಳಿದ್ವಿ, ಸರಿ. ಆದರೆ ಪ್ರಪಂಚದಲ್ಲೂ ಆಕೆ ಕ್ರೀಡಿಸ್ತಾ ಇರ್ತಾಳೆ ಅಂದರೆ ಹೇಗೆ? ಅಂದರೆ ಅವಳಿಗೆ ಅಭಿನ್ನವಾದುದೇ ತನ್ನಿಂದ ಬಂದಂತಹ ಈ ಪ್ರಪಂಚ. ಅವಳೇ ವಿಶ್ವದಲ್ಲೂ ಪ್ರತಿಯೊಂದು ಚರಾಚರದಲ್ಲೂ ಇದ್ದಾಳೆ, ಅವಳಿಗಿಂತ ಈ ಪ್ರಪಂಚವು ಭಿನ್ನವಿಲ್ಲ ಅಂದಾಗ ಅವಳು ಹೇಗೆ ಬೇರೆ ಆಗ್ತಾಳೆ? ಹಾಗಾಗಿ ಈ ಪ್ರಪಂಚದೊಂದಿಗೆ ಜಗನ್ಮಾತೆ ಸದಾಕಾಲ ರಮಿಸ್ತಾ ಇರ್ತಾಳೆ. ಆದ್ದರಿಂದ ಸ್ವಾತ್ಮಾರಾಮ ಅಂದರೆ ಆತ್ಮದೊಂದಿಗೂ ಕ್ರೀಡಿಸ್ತಾ ಇರ್ತಾಳೆ, ಹಾಗೆ ಪ್ರಪಂಚದೊಂದಿಗೂ ಸದಾಕಾಲ ಸಂತೋಷದಿಂದ ಕ್ರೀಡೆಯಲ್ಲಿ ತಾನು ಸದಾ ಇರ್ತಾಳೆ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ದಾರೆ. ಎಂಟುನೂರ ಎಪ್ಪತ್ತೊಂಬತ್ತನೆಯ ಲಲಿತೆಯ ಶ್ರೀನಾಮ ಸುಧಾಸೃತಿ.
ಶ್ರೀಮಾತೆಯು ಅಮೃತವರ್ಷಿಣಿ ಸ್ವರೂಪಳು ಅಂತ. ಈ ಸ್ವಾತ್ಮಾನಂದವು ನಿರಂತರವಾದ ಅಮೃತದ ಪ್ರವಾಹದಂತೆ ಇರುತ್ತೆ. ಯಾಕೆ ಇಲ್ಲಿ ಪ್ರವಾಹ ಅಂತ ಹೇಳ್ತಾ ಇದ್ದಾರೆ ಅಂದರೆ, ಈ ಪ್ರವಾಹದಲ್ಲಿ ಎರಡು ಗುಣಲಕ್ಷಣಗಳಿರುತ್ತೆ. ಈ ಕ್ಷಣ ನೋಡಿದ್ದು ಮುಂದಿನ ಕ್ಷಣದಲ್ಲಿ ಅದಿರೋದಿಲ್ಲ, ಅದೆಲ್ಲೋ ದೂರ ಹೊರಟು ಹೋಗಿರುತ್ತೆ. ಅಂದರೆ ನಿತ್ಯ ನೂತನವಾದದ್ದು ಅಂತ ಒಂದರ್ಥ, ಎರಡನೆಯದು ಪರಿಶುದ್ಧತೆ ಅನ್ನುವಂಥದ್ದು ಎರಡನೆಯ ಅರ್ಥ. ಈ ಎರಡೂ ಸಹ ಹರಿಯುವ ಪ್ರವಾಹದಲ್ಲಿ ನಾವು ಕಾಣುತ್ತೇವೆ. ಹಾಗಾಗಿ ಈ ಸ್ವಾತ್ಮಾನಂದ ಅನ್ನುವಂಥದ್ದು ಅನುಭವಿಸುವವರಿಗೆ ಅಮೃತದ ಸುಧೆಯಂತೆ ನಿರಂತರವಾಗಿ ನಿತ್ಯ ನೂತನವಾಗಿ ಪ್ರವಾಹದಂತೆ ಹರಿಸ್ತಾ ಇರ್ತಾಳೆ ಜಗನ್ಮಾತೆ. ಆದ್ದರಿಂದ ಸುಧಾಸೃತಿ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಮತ್ತೊಂದು ಅರ್ಥದಲ್ಲಿ ಸುಧಾಸೃತಿ ಅನ್ನುವುದಕ್ಕೆ ಸುಧಾ ಅಂತಂದ್ರೆ ಸುಷ್ಟು ಧೀಯತೆ ಸುಖೇನ ಧೀಯತೆ ಇತಿ ಸುಧಾ ಅಂತ ಹೇಳ್ತಾರೆ. ಅಂದರೆ ಸುಖವಾಗಿ ಬೊಗಸೆಯಲ್ಲಿ ಧರಿಸುವುದನ್ನು ಸುಧಾ ಅಂತ ಹೇಳಿ ಕರೀತಾರೆ. ತಾನು ತನ್ನಲ್ಲಿ ಅತ್ಯಂತ ಸುಖವಾಗಿ ಸಂಪೂರ್ಣವಾಗಿ ಈ ವಿಶ್ವವನ್ನು ಧರಿಸಿ ಆನಂದದಿಂದ ನಡೆಸ್ತಾ ಇರ್ತಾಳಾದ್ದರಿಂದ ಸುಧಾಸೃತಿ ಅಂತ ಹೇಳಿ ಕರೆದಿದ್ದಾರೆ ಎನ್ನುವ ವ್ಯಾಖ್ಯಾನ. ಮತ್ತೆ ಇಲ್ಲಿ ಸುಧಾಸೃತಿ ಅನ್ನುವುದಕ್ಕೆ ಅಮೃತೇಶ್ವರಿ ಅನ್ನುವ ದೇವಿಯನ್ನ ಸ್ಮರಣೆ ಮಾಡಬೇಕು ಅಂತ ಹೇಳಿ ವ್ಯಾಖ್ಯಾನಕಾರರು ಹೇಳಿದ್ದಾರೆ. ಆಕೆಯು ಹೇಗಿರ್ತಾಳೆ ಅಮೃತೇಶ್ವರಿ ಅನ್ನುವಂಥ ದೇವಿ ಅಂತಂದ್ರೆ ಅತ್ಯಂತ ಪರಿಶುದ್ಧಳಾಗಿ ಚಂದ್ರಕಾಂತಿ ಶಿಲೆಯಂತೆ ಸದಾಕಾಲ ಕಾಂತಿಯುಕ್ತವಾಗಿ ಆರ್ದ್ರತೆಯಿಂದ ಅಂದರೆ ದಯೆಯಿಂದ ಜ್ಞಾನದ ಪ್ರಕಾಶದಿಂದ ಹಾಗೆ ಪರಮಶಾಂತಿಯಿಂದ ಕೂಡಿರ್ತಾಳೆ ಅಂತ ಹೇಳ್ತಾ ಇದ್ದಾರೆ. ಮತ್ತೊಂದು ಚಿಂತನೆ ಹೀಗೆ ಹೇಳುತ್ತೆ, ಸುಧಯಾಹ ಸಹಸ್ರಕರ್ಣಿಕಾ ಚಂದ್ರಗತಯಾಹ ಸೃತಿ ಶ್ರವಣಂ ಯಯಾ ಕುಂಡಲಿನ್ಯಾಹ ಅಂತ. ನೋಡಿ, ಪ್ರತಿಯೊಬ್ಬರಲ್ಲೂ ಆರು ಚಕ್ರಗಳಿದ್ದಾವೆ. ಇದರ ಮೇಲೆ ಶಿರದ ಮಧ್ಯದಲ್ಲಿ ಸಹಸ್ರಾರ ಅನ್ನುವಂಥ ಚಕ್ರವಿದೆ, ಅದು ಏಳನೆಯದು. ಇಲ್ಲಿಗೆ ಸಾಧಕನು ಸಾಧಿಸಿ ಕುಂಡಲಿನಿ ರೂಪದಲ್ಲಿ ಬಂದಾಗ ಚಂದ್ರಮಂಡಲದ ಮೊಗ್ಗಿನ ಮಧ್ಯದಲ್ಲಿ ಅಮೃತವಿರುತ್ತೆ. ಆ ಕುಂಡಲಿನಿ ಅದನ್ನು ಭೇದಿಸಿದಾಗ ಅಲ್ಲಿಂದ ಅಮೃತದ ಧಾರೆಯಾಗತ್ತೆ. ಹೇಗಿರುತ್ತೆ ಅದು? ಪ್ರಪಂಚಂ ಸಿಂಚಂತಿ ಪುನರಪಿ ರಸಾಂನಾಯ ಮನಸಃ.
ಆಗ ಈ ಶರೀರ ಎನ್ನುವಂಥ ಪ್ರಪಂಚವನ್ನ ಆ ಅಮೃತದ ಸಿಂಚನದಿಂದ ನೆನೆಸಿ ಬಿಡುತ್ತಾಳೆ, ತೊಯ್ದು ಬಿಡುತ್ತಾಳೆ ಅಂತ. ಈ ಸ್ಥಿತಿಯೇ ಸುಧಾಸೃತಿ ಅಂತ ಹೇಳಿ ವರ್ಣಿಸಿದ್ದಾರೆ. ಆತ್ಮೀಯರೇ, ಈಗ ಈ ಒಟ್ಟು ನಾಮಗಳನ್ನು ವಿವೇಚನೆ ಮಾಡಿದಾಗ ಒಂದು ಸುಂದರವಾದ ವಿಚಾರ ಹೊರಡುತ್ತೆ ಅಂತ ಹೇಳಿ ವ್ಯಾಖ್ಯಾನಕಾರರು ವರ್ಣನೆಯನ್ನು ಮಾಡುತ್ತಾರೆ. ಪ್ರಭಾಶೂನ್ಯಂ ಬುದ್ಧಿಶೂನ್ಯಂ ನಿರಾಮಯಾ ಸರ್ವಶೂನ್ಯಂ ನಿರಾಭಾಸಂ ಸಮಾಧಿರಭಿಧೀಯತೆ ಅಂತ. ಅಂದರೆ ನಿರಾಮಯ ನಿರಾಲಂಬ ಅಂತಂದರೆ ಸಮಾಧಿ ಸ್ಥಿತಿ ಅಂತ ಹೇಳಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಪ್ರಭಾಶೂನ್ಯಂ ಅಂದರೆ ಪ್ರಾಪಂಚಿಕವಾದ ವಿಷಯ ಸ್ಪೃಹವೇ ಇಲ್ಲದೆ ಇರತಕ್ಕಂಥದ್ದನ್ನು ಪ್ರಭಾಶೂನ್ಯ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ ಯಾವುದೇ ಪ್ರಾಪಂಚಿಕವಾದ ಅಂಟು ನಂಟು ಬೇಕು ಅನ್ನುವಂಥ ಕಾಮನೆಗಳು ಇಲ್ಲದೆ ಶೂನ್ಯ ಮಾಡಿಕೊಂಡಿರಬೇಕು ಅಂತ. ಮತ್ತು ಬುದ್ಧಿಯು ತನ್ನ ವ್ಯಾಪಾರವನ್ನು ಶೂನ್ಯ ಮಾಡಿಕೊಂಡಿರಬೇಕು. ಅಷ್ಟೇ ಅಲ್ಲ, ಈ ಪ್ರಾಪಂಚಿಕವಾಗಿ ಏನೆಲ್ಲ ನಮ್ಮ ಮನಸ್ಸು ಬುದ್ಧಿಗೆ ಅನುಭವಕ್ಕೆ ಬರುತ್ತೋ ಅದೆಲ್ಲವೂ ಸಹ ಶೂನ್ಯ ಮಾಡಿಕೊಳ್ಳಬೇಕು. ಆಗ ನಮಗೆ ಸಾಧನೆಯ ಬಲದಿಂದ ಸಿದ್ಧಿಯಾಗುವುದೇ ಸಮಾಧಿ. ಇದು ನಿರಾಮಯ ಸ್ಥಿತಿ ಅಂತ ಅನಿಸಿದೆ. ಮತ್ತೆ ಈ ಸ್ಥಿತಿಯಲ್ಲಿ ಮತ್ತೊಂದು ಆಲಂಬನ ಬೇಕಿಲ್ಲ, ಆಧಾರ ಬೇಕಿಲ್ಲ, ಆಸರೆ ಬೇಕಿಲ್ಲ. ತಾನೇ ಸ್ವಯಂ ಆತ್ಮದಲ್ಲಿ ಸ್ಥಿತವಾಗಿರುತ್ತೆ. ಆಗ ಅಲ್ಲಿ ನಿರಾಭಾಸಂ ಅಂದರೆ ಪ್ರಕಾಶಮಾನವಾದ ಅವರ್ಣನೀಯವಾದ ಸ್ವಯಂ ಪ್ರಕಾಶದ ಅನುಭವವಾಗತ್ತೆ ಅಂತ. ಇದೇ ಆತ್ಮತತ್ವವು ಅನುಭವಕ್ಕೆ ಬರುವ ದೆಸೆಯನ್ನೇ ತುರಿಯ ಅಂತ ಹೇಳಿ ಕರೀತಾರೆ. ಇಲ್ಲಿ ಅನುಭವಿಸುವ ಅಖಂಡವಾದ ಆನಂದವೇ ಸ್ವಾತ್ಮಾರಾಮ. ಈ ಪ್ರಪಂಚವು ಅನುಭವಕ್ಕೆ ಬರುವುದು ಜಾಗೃತ ಹಾಗೂ ಸ್ವಪ್ನದಲ್ಲಿ ಮಾತ್ರ. ಸುಷುಪ್ತಿಯಲ್ಲಿ ಪ್ರಾಪಂಚಿಕ ದಶೆ ಅಂತಲೂ ಹೇಳಲಿಕ್ಕಾಗುವುದಿಲ್ಲ, ಹಾಗೆ ಸಮಾಧಿ ಸ್ಥಿತಿ ಅಂತಲೂ ಹೇಳಲಿಕ್ಕಾಗುವುದಿಲ್ಲ. ಹಾಗಾಗಿ ಈ Niramaya Niralamba SwathmaRama SudhaSruthi ಅನ್ನುವಂಥ ವಿಶೇಷ ನಾಮಗಳು ನಮ್ಮನ್ನು ಅಂತರ್ಮುಖಿಯನ್ನಾಗಿ ಮಾಡುವಂಥ ನಾಮಗಳಾಗಿದೆ. ಅಂತಹ ಸರ್ವತ್ರ ವ್ಯಾಪಕಳಾದ ಚೈತನ್ಯ ಸ್ವರೂಪಳಾದ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಅಧ್ಯಯನ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.